ಸಹೋದರರಿಗೆ ನಮೋ ನಮಃ. ಅಗ್ರಜ, ನಾನಿಂದು ನೀನು ನನಗಾಗಿ ಕೊಟ್ಟಂತಹ ದಂಡಕಾರಣ್ಯದ ಪಂಚವಟಿಯ ಅಧಿಪತ್ಯವನ್ನು ವಹಿಸಿಕೊಳ್ಳಲು ಹೊರಡುತ್ತಿದ್ದೇನೆ.
ಹೋಗು ಸಹೋದರಿ, ಹೋಗು. ಅದು ನಿನ್ನ ರಾಜ್ಯ, ನೀನೇ ಅಲ್ಲಿಗೆ ಮಹಾರಾಣಿ, ನಿನ್ನ ಮಾತೇ ಶಾಸನ. ಹೋಗಿ ಅಲ್ಲಿ ಸುಖವಾಗಿರು. ನಿನಗೇನಾದರೂ ತೊಂದರೆ ಬಂದರೆ ನನಗೆ ತಿಳಿಸು, ನಾನದನ್ನು ನಿವಾರಿಸುತ್ತೇನೆ.
ಆಗಲಿ ಸಹೋದರ. ಅಗ್ರಜ, ನಾನಿನ್ನು ಪಂಚವಟಿಗೆ ಹೋಗಿ ನೆಲೆಸುತ್ತೇನೆ.
ಹೋಗಿ ಬಾ ಸಹೋದರಿ, ನಿನಗೆ ಶುಭವಾಗಲಿ.
ಸಹೋದರ ರಾವಣ, ಅಗ್ರಜ ವಿಭೀಷಣನು ನನಗೆ ಶುಭವಾಗಲಿ ಎಂದೊಡನೆ ನನಗೆ ಒಂದು ನೆನಪಾಯಿತು. ನೀನು ನನಗೆ ಕೊಟ್ಟಂತಹ ವಚನವನ್ನು ಮರೆಯುವ ಹಾಗಿಲ್ಲ. ನಾನು ಯಾರನ್ನು ವಿವಾಹವಾಗಲು ಇಚ್ಛಿಸುತ್ತೇನೆಯೋ ಅವರೊಡನೆ ನನ್ನ ವಿವಾಹವನ್ನು ಮಾಡುವುದು ನಿನ್ನ ಹೊಣೆ.
ಖಂಡಿತ ಸಹೋದರಿ, ಖಂಡಿತ. ನೀನದರ ಬಗ್ಗೆ ಯೋಚನೆ ಮಾಡಬೇಡ. ನೀನು ಯಾರನ್ನು ತೋರಿಸುವೆಯೋ ಅವರೊಂದಿಗೆ ನಿನ್ನ ವಿವಾಹವನ್ನು ನಾನೇ ನಿಂತು ಮಾಡಿಕೊಡುತ್ತೇನೆ.